ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಮಕ್ಕಳ ಬೌದ್ಧಿಕ ಹಾಗೂ ಶೈಕ್ಷಣಿಕವಾಗಿ ಪ್ರಬಲರನ್ನಾಗಿ ಮಾಡುವ ಶಕ್ತಿ ಶಿಕ್ಷಕರಿಗಿದೆ. ಒಂದು ಮಗುವಿನ ಜೀವನದಲ್ಲಿ ಶಿಕ್ಷಕರ ಜೊತೆಗೆ ಪಾಲಕರು ತಮ್ಮದೇ ಆದ ಪಾಲ್ಗೊಳ್ಳುವಿಕೆಯ ಮೂಲಕ ಮಗುವಿನ ಶೈಕ್ಷಣಿಕ ಬೆಳವಣಿಗೆಗೆ ಶ್ರಮಿಸಬೇಕು ಎಂದು ಆರ್ಚ್ ಏಂಜಲ್ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದ ಡಾಕ್ಟರ್ ಎ ಎಂ ಮುಲ್ಲಾ ಹೇಳಿದರು.
ಈ ವಿದ್ಯಾರ್ಥಿಗಳನ್ನ ತನ್ನವರೆಂದು ತಿಳಿದು ಅವರ ಭವಿಷ್ಯವನ್ನು ನಿರ್ಮಾಣ ಮಾಡ್ತಾನ, ಅವರ ಭವಿಷ್ಯವನ್ನು ಒಳ್ಳೆಯದನ್ನು ಮಾಡ್ತಾನ. ಅದರ ಪ್ರತಿಫಲ ಆ ಶಿಕ್ಷಕರಿಗೆ ತಡ್ತದ, ಆ ಶಿಕ್ಷಕರ ಮಕ್ಕಳಿಗೆ ತಡ್ತದ ಅಂತ ಹೇಳ್ತಾರೆ. ಯಾವ ಶಿಕ್ಷಕ ಆ ಮಕ್ಕಳ ಭವಿಷ್ಯ ನಿರ್ನಾಮ ಮಾಡ್ತಾರ, ಕಲಿಸ್ಲಾರ್ದ ಅವ್ರ ಭವಿಷ್ಯನ ಹಾಳು ಮಾಡ್ತಾರಲ್ಲ, ಅದು ಸಹ ಅವ್ರ ಮಕ್ಕಳಿಗೆ ತಡ್ತದ ಅಂತೇಳಿ ಮೇಲೆ ಮೇಲೆ ಹೇಳ್ತಾ ಇದ್ರು. ಅದೇ ರೀತಿ ಇವತ್ತು ನಾವಿಲ್ಲಿ ಸ್ಟೇಜ್ ಮ್ಯಾಗ ಕುಂತವ್ರು ನೀವು ಎಲ್ಲಾರು ನೋಡ್ತೀರಿ, ಅಶೋಕ್ ಮಣಿಯು ಸಹ ಶಿಕ್ಷಕರ ಮಗ, ನಾನೂ ಶಿಕ್ಷಕರ ಮಗ, ಅವರು ಬಾಳಿಕಾ ಮೇಡಮ್ ಅವರು ಶಿಕ್ಷಕರ ಮಗ. ನೀವು ಮಕ್ಕಳಿಗೆ ಏನೇ ಮಾಡ್ರಿ, ಅವ್ರಿಗೆ ಎಷ್ಟೇ ಸಂಪತ್ತು ಮಾಡ್ರಿ, ಅದು ಮುಖ್ಯ ಅಲ್ಲ. ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ರಿ, ಒಳ್ಳೆ ಶಿಕ್ಷಣವನ್ನು ಇದನ್ನ ಮಾಡ್ರಿ. ಬೋವಿ ಸರ್ ಅವರು ತಮ್ಮ ಮಕ್ಕಳ ಬಗ್ಗೆ ಹೇಳಿದ್ರು, ಈ ಮಗುವಿನ ಬಗ್ಗೆ ಇಲ್ಲಿ ಯಾವ ರೀತಿ ಅನ್ನುವಂಥದ್ದನ್ನು ಹೇಳಿದ್ರು, ನಮ್ಮ ಫ್ಯಾಮಿಲಿ ಬಗ್ಗೆ ಹೇಳಿದರು. ನನ್ನದು Muddebihal ದಲ್ಲಿ ನಲವತ್ತೊಂದು ವರ್ಷ ಪೂರೈಸಿದ್ದೇನೆ. ಅದೆಲ್ಲ ದೇವರ ಕೃಪೆ, ತಮ್ಮೆಲ್ಲರ ಒಂದು ಸಹಕಾರದಿಂದ ಇವತ್ತು ಬೆಳೆದಿದ್ದೇನೆ. ಇವತ್ತು ನಾನು ಅಲ್ಲಿ ಆಸ್ಪತ್ರೆಯನ್ನು ಕಟ್ಟಿಸಿದ್ದೇನೆ. ಆದರೆ ಮುಖ್ಯವಾಗಿ ಒಂದು ಶಿಕ್ಷಣವನ್ನು ಕಟ್ಟಿಸಬೇಕಾಗಿತ್ತು. ತಾವೆಲ್ಲ ಇಲ್ಲಿ ಬಂದು ಇವತ್ತಿನ ಈ ವಾರ್ಷಿಕೋತ್ಸವಕ್ಕೆ ಒಂದು ಮೆರುಗು ಕೊಟ್ಟಿದ್ದೀರಿ.
ಪಟ್ಟಣದ ಹೊರವಲಯದಲ್ಲಿರುವ Kavadimatti ಗ್ರಾಮದ ಆರ್ಚ್ ಏಂಜಲ್ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಉದ್ಘಾಟಿಸಿ ಮಾತನಾಡಿದರು. ಶಾಲೆಯ ಆಡಳಿತ ಮಂಡಳಿ ಸಿಬ್ಬಂದಿಯು ಪ್ರಾಮಾಣಿಕತೆಯಿಂದ ಸಲ್ಲಿಸುತ್ತಿರುವ ಸೇವೆಯ ಪ್ರತೀಕವಾಗಿ ಮಕ್ಕಳು ಉತ್ತಮ ಶಿಕ್ಷಣ ಹೊಂದುತ್ತಿದ್ದಾರೆ. ಶಾಲೆಗೆ ಬೇಕಾಗುವ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ನೀಡಿದ ಫಲವಾಗಿ ಇಂದು ಶಾಲೆ ಉನ್ನತವಾದ ಹೆಜ್ಜೆ ಹಾಕುತ್ತಿದೆ ಎಂದು ಶ್ಲಾಘನೆ ವ್ಯಕ್ತಪಡಿಸಿದರು. ಹಿರಿಯ ಸಾಹಿತಿ ಅಶೋಕ್ ಮಣಿ ಮಾತನಾಡಿ, ಶಿಕ್ಷಣದ ಅಭಿವೃದ್ಧಿಯಾದಾಗ ಮಾತ್ರ ದೇಶದ ಪ್ರಗತಿ ಸಾಧ್ಯ. ಮಕ್ಕಳು ಈ ಶಾಲೆಯಲ್ಲಿ ದೊರೆಯುತ್ತಿರುವ ಒಳ್ಳೆಯ ಶಿಕ್ಷಣದ ಅನುಕೂಲ ಪಡೆದು ಜೀವನದಲ್ಲಿ ಸಾಧನೆ ಮಾಡಬೇಕು ಎಂದರು.
ನಾವು ನೋಡ್ತೀವಿ. ಇಂದು ಈ ಶಾಲೆ ನೋಡಿದಾಗ ಭಾಳ ಸಂತೋಷ ಆಯ್ತು. ಏ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಏನು ಮಾಡಿದ್ರಪ್ಪ ಅಂದ್ರೆ ನೃತ್ಯ ಮಾಡಿದ್ರು. ನಾನು ಮೊನ್ನೆ ಅಲ್ಲಿ ಒಂದ್ ಎರಡು ಮೂರು school ಹೋಗಿದ್ದೆ ಗೆಸ್ಟ್ ಆಗಿ. ಅಲ್ಲೆಲ್ಲ ಕ್ಯಾಸೆಟ್ ಹಾಕಿ ಏನೇನೋ ಹಾಕಿ ಡ್ಯಾನ್ಸ್ ಮಾಡ್ತಾ ಇದ್ರು. ಆದ್ರೆ ಇಲ್ಲ ನೋಡ್ತೀವಿ ಅಚ್ಚುಕಟ್ಟಾಗಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಮಕ್ಕಳಿಗೆ ತಾವೇ ಹೇಳ್ತಾ ಇದ್ದಾರ, ಮಕ್ಕಳು ಕುಣಿತಾ ಇದ್ದಾವ. ಇಂಥ ಒಂದು ಶಿಕ್ಷಣ ಏನು ಬೇಕಾಗ್ಯದ, ಅಂತ ಒಂದು ಶಿಕ್ಷಣವನ್ನ, ಅಂತ ಒಂದು ಸಂಸ್ಕಾರವನ್ನ ಕೊಟ್ಟು ಅಂದ್ರೆ ಮಕ್ಕಳು ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತು ಹೇಳ್ತಾ, ಇನ್ನು ಗುರುವಿನ ಬಗ್ಗೆ ಒಂದು ಸರಿ ಒಂದು ಸರಿಯಾದಂಥ ಭಕ್ತಿ ಇರಲಿ, ಗುರುಗಳ ಬಗ್ಗೆ ಒಂದು ನಯ ವಿನಯ ಇರಲಿ ಅಂತಕ್ಕಂಥದ್ದು. ಗುರುವಿನ ಗುಲಾಮನ ಆಗುವ ತನಕ ದೊರೆಯದನ್ನ ಮುಕ್ತಿ ತಿಳ್ಕೊಂಡು ದಾಸರು ಹೇಳ್ತಾ ಇದ್ದಾರ.
ಆ ರೀತಿ ಗುರುಗಳ ಸೇವೆಯನ್ನು ಮಾಡ್ತಕ್ಕಂಥ, ಗುರುಗಳ ಬಗ್ಗೆ ಒಂದು ಅನ್ಯೋನ್ಯ ಭಾವನೆಯನ್ನು ಇರ್ತಕ್ಕಂಥ ಒಂದು ವಿಚಾರವನ್ನ ಮಕ್ಕಳು ತಿಳ್ಕೋಬೇಕು. ಮಕ್ಕಳು ಗುರುಗಳ ಬಗ್ಗೆ ಒಂದು ಭಕ್ತಿ ಇಡಬೇಕು ಅಂತಕ್ಕಂಥದ್ದು. ಇನ್ನು ಗುರುಗಳು ಮಕ್ಕಳ ಮನಸ್ಸನ್ನು ತಿತ್ತಾ ಇದ್ದಾರೆ. ಅರುಳದು ನಾವು ಹೆಂಗ ತಿಂತೀವಿ, ಹೆಂಗ ಗೊಂಬೆ ಮಾಡ್ತೀವಿ, ಅದು ಕುದುರೆ ಮಾಡಿದ್ರೆ ಕುದುರೆ ಆಕತಿ, ಕತ್ತೆ ಮಾಡಿದ್ರೆ ಕತ್ತೆ ಆಕತಿ. ಯಾಕಂದ್ರೆ ಅಷ್ಟೊಂದು ಮೃದುವಾಗಿರ್ತಕ್ಕಂಥ ಮನಸ್ಸು ಮಕ್ಕಳಿಗೆ ಇರ್ತದೆ. ಅಂತ ಇದರೊಳಗೆ ಗುರುಗಳಾಗಿರ್ತಕ್ಕಂಥ ನಾವು ಉತ್ತಮವಾದ ಶಿಕ್ಷಣ ಕೊಟ್ಟು ಉತ್ತಮವಾದ ಪ್ರಜೆಗಳನ್ನು ಮಾಡಬೇಕು. ಅಂದಾಗ ಮಾತ್ರ ಆ ಮಕ್ಕಳು ಉತ್ತಮ ವ್ಯಕ್ತಿಗಳಾಗಿ ಬೆಳೀತಾರೆ ಅಂತ ಮಾತ್ರ ಹೇಳ್ತಾ. ಇಂದು ಹೊಡಿಯೋದು ಹೋಗ್ಯದ, ಬಡಿಯೋದು ಹೋಗ್ಯದ, ಎಲ್ಲ ಹೋಗ್ಬಿಡತ್ತ. ಹಿಂಗಾಗಿ ಶಿಕ್ಷಣ ಹೋಗ್ಲಿಕ್ಕೈತೆ. ಅದು ಹಿಂದಕ್ಕ ಚಡಿ ಚಮ್ ಚಮ್ ವಿದ್ಯಾ ಗಮ್ ಗಮ್ ಅಂತಿದ್ರು. ಹಿಂದ ಚಡಿ ಸುಮ್ಮ ಸುಮ್ಮ ವಿದ್ಯಾ ಗೊಮ್ಮ ಗೊಮ್ಮ ಆಗಿಬಿಟ್ಟದ, ನಾರಾಕೈತಿ ಅಂತ ಒಂದು ಪರಿಸ್ಥಿತಿ ಬಂದದ. ಒಂದು ಇಕ್ಕಟ್ಟಿನ ಪರಿಸ್ಥಿತಿ ಶಿಕ್ಷಕರು ಕುಲ್ ಸಿಲ್ಕೊಂಡ್ಬಿಟ್ಟಿದಾರ. ಅದು ಹೋಗ್ಬೇಕಾಗ್ಯದ. ಶಿಕ್ಷಣ ಬಗ್ಗೆ ಗೌರವ ಬರತಕ್ಕಂಥದ್ದು. ಇಂಥ ಶಾಲೆ ನೋಡಿದಾಗ ಬಹಳಷ್ಟು ನಮ್ಗೆ ಸಂತೋಷ ಆಗ್ತದೆ. ನಾ ಡಾಕ್ಟರ್ ಕರೀತಿದ್ದೆ ನಾನು, ಬರ್ರಿ ಬರ್ರಿ ನಮ್ಮ ಶಾಲೆ ಅಂತೇಳಿ ಬರ್ತಿದ್ದಿಲ್ಲ ನಾನು. ಇವತ್ತ ಬರುವಂಥ ಒಂದು ಪ್ರಸಂಗ ಬಂತು.
ಶಿಕ್ಷಣ ಸಂಯೋಜಕರಾದ ಪರ್ವೀನ್ ಬಾಳಿಕಾಯಿ ಮಾತನಾಡಿ, ಶಾಲೆಯ ಉನ್ನತಿಗೆ ಆಡಳಿತ ಮಂಡಳಿಯು ಪ್ರಾಮಾಣಿಕ ಪ್ರಯತ್ನದ ಫಲವಾಗಿ ಶಾಲೆಯು ಹೆಮ್ಮರವಾಗಿ ಬೆಳೆಯುತ್ತಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಕ್ಕಳಿಗೆ ಶಿಕ್ಷಣ ನೀಡುವಂತಾಗಲಿ ಎಂದು ಶುಭ ಹಾರೈಸಿದರು.
Their children Arabic here and Urdu here. ನಾನು ಸೈನ್ಸ್ ಎಕ್ಸಿಬಿಷನ್ ನೋಡ್ತಾ ಇದ್ದೆ. When I am going through the science exhibition, every child from first standard, he is speaking fabulously English. Sir ಹೇಳಿದ್ರು, ಬೋವಿ ಸರ್, ನಾವ್ ಒಂದೇ ವರ್ಷ ಹಾಕಿದ್ರೆ ನನ್ನ ಮಗ ಬಹಳ ಅದ್ಭುತವಾಗಿ ಇಂಗ್ಲಿಷ್ನಾಗ ಮಾತಾಡಿದ ಅಂತ ಹೇಳಿ. ಅದನ್ನ ಒಪ್ತೀನಿ. ಯಾಕಂದ್ರೆ ಎಲ್ಲ ಮಕ್ಕಳು ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ಬಹಳಷ್ಟು ಸುಂದರವಾಗಿ ಇಂಗ್ಲಿಷ್ ಅಲ್ಲಿ ಮಾತನಾಡ್ತಾ ಇದ್ದಾರೆ. That is the fantastic thing of this school. Science exhibition has been beautifully conducted. Every child is trained to explain everything in English, including biology, including science, including English, including social science, and including the uh, languages Hindi, English and Kannada. That is a speciality. ಈಗಾಗಲೇ ನೀವು ನೋಡಿದಂತೆ ಕನ್ನಡದಲ್ಲಿ ಮೇಡಮ್ ಅವರೊಬ್ರು ಮಾತನಾಡಿದ್ರಲ್ಲಿ ಎಷ್ಟು ಅದ್ಭುತವಾಗಿ ಮಾತಾಡಿದ್ರು. ಕನ್ನಡದಲ್ಲಿ ಹಾಡ ಹಾಡಿ ಮಕ್ಕಳು ಕುಣಿತ ಮಾಡಿದ್ರು, ಎಷ್ಟು ಅದ್ಭುತವಾಗಿ ಡಾನ್ಸ್ ಮಾಡಿದ್ರು ಅವರು. So this is the this is the this is the example how the school is going on. Neither English nor Kannada nor Arabic, every language has been taught here, irrespective of caste, irrespective of language. Every lang- language has been given importance here. ಪ್ರತಿ ಭಾಷೆಗೆ ಇಲ್ಲಿ ಬಹಳಷ್ಟು ಮಹತ್ವವನ್ನ ಕೊಡಲಾಗುತ್ತಿದೆ. ಎಲ್ಲ ಭಾಷೆಯನ್ನ ಅಚ್ಚುಕಟ್ಟಾಗಿ ಕಲಿಸಲಾಗ್ತಾ ಇದೆ. ವ್ಯಾಕರಣವನ್ನ ಹೇಳಿದ್ರು ಮಕ್ಕಳು, ವ್ಯಾಕರಣದಲ್ಲಿ ವ್ಯಂಜನಗಳು, ಸ್ವರಗಳನ್ನ ಹೇಳಿದ್ರು. ಸೈನ್ಸ್ ಅಲ್ಲಿ, ಸೈನ್ಸ್ ಎಕ್ಸಿಬಿಷನ್ ಅಲ್ಲಿ beginning from the heart they went to satellites, they went to rockets. ವಿಜ್ಞಾನ ಹಿಡಿದು, ಭಾಷೆ ಹಿಡಿದು ಎಲ್ಲ ವಿಷಯಗಳನ್ನ ಅದ್ಭುತವಾಗಿ ಕಲಿಸುವಂತಹ ಶಾಲೆ ಯಾರಿಗೆ ಬೇಡ ಸರ್? ಯಾರಿಗೆ ಬೇಡ? ಇವತ್ತು ಇಂಥ ಒಂದು ಅದ್ಭುತವಾದ ಶಾಲೆ ಉರ್ದು ಮೀಡಿಯಂ ಡಾಕ್ಟರ್ ಮುಲ್ಲಾ ಅವರು ಮಾಡಿದ್ದಾರೆ ಅಂದ್ರೆ ನನಗೆ ಬಹಳಷ್ಟು ಹೆಮ್ಮೆ ಆಗ್ತಾ ಇದೆ sir. I am very proud of you.
ಸಿಆರ್ಪಿ ಬಸವರಾಜ್ ಬೋವಿ, ಮೌಲಾನಾ ಅಬ್ದುಲ್ ಕರೀಂ ಮೌಲಿಮನಿ, ಉರ್ದು ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಫರೀದಾ ಬಾಗ್ವಾನ್ ಮಾತನಾಡಿದರು. ಶಾಲಾ ಆಡಳಿತ ಮಂಡಳಿಯ ಸದಸ್ಯರಾದ ನ್ಯಾಯವಾದಿ ಮೆಹಬೂಬ್ ಹಳ್ಳಿ, ಸುಜಾತಾ ಭೋಸ್ಲೆ, ಮಾನಪ್ಪ ಬಡಿಗೇರ್, ಗ್ರಾಮ ಪಂಚಾಯತ್ ಸದಸ್ಯರಾದ ಹನುಮಂತ, ಶಾಲಾ ಮುಖ್ಯೋಪಾಧ್ಯಾಯರಾದ ಬಿಬಿ ಆಯಿಷಾ ನಲತ್ವಾಡ್, ಆಯಿಷಾ ಅವಟಿ ಇದ್ದರು. ಮಕ್ಕಳಿಂದ ಜರುಗಿದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪಾಲಕರ, ಜನತೆಯ ಮನರಂಜಿಸಿದವು. ಶಿಕ್ಷಕಿ ಆಯಿಷಾ ಅವಟಿ ನಿರೂಪಿಸಿದರು. ಶಾಲಾ ಸಿಬ್ಬಂದಿ, ನೂರಾರು ಪಾಲಕರು, ವಿದ್ಯಾರ್ಥಿಗಳು ಇದ್ದರು.
ನನ್ನ ಶಾಲೆಯ ಹೆಸರು the archangel ಆಂಗ್ಲ ಮಾಧ್ಯಮ ಶಾಲೆ. ನನ್ನ ಯು ಕೆ ಜಿಯ ವಿದ್ಯಾರ್ಥಿನಿ. ಗುಣಿತಾಕ್ಷರಗಳು. ಗುಣಿತಾಕ್ಷರಗಳೆಂದರೆ ವ್ಯಂಜನಗಳಿಗೆ ಸ್ವರಗಳು ಸೇರಿದಾಗ ಅದ ಸೇರಿದಾಗ ಗುಣಿತಾಕ್ಷರಗೊಳ್ಳುತ್ತವೆ. ಅದಕ್ಕೆ ಗುಣಿತಾಕ್ಷರಗಳು ಎನ್ನುವರು. ಕ ತಲೆಕಟ್ಟು ಕ, ಕ ತಲೆಕಟ್ಟುನ ದೀರ್ಘ ಕ, ಕ ಗುಡಿಸು ಕಿ, ಕ ಗುಡಿಸುನ ದೀರ್ಘ ಕಿ, ಕ ಕೊಂಬು ಕು, ಕ ಕೊಂಬುನ ದೀರ್ಘ ಕು, ಕ ಒಟ್ಟು ಸುಳಿ ಕೃ, ಕ ಏತ್ವ ಕೆ, ಕ ಏತ್ವನ ದೀರ್ಘ ಕೆ, ಕ ಐತ್ವ ಕೈ, ಕ ಓತ್ವ ಕೋ, ಕ ಕ ಐ ಕ ಓತ್ವ ಕೋ, ಕ ಓತ್ವನ ದೀರ್ಘ ಕೋ, ಕ ಔತ್ವ ಕೌ, ಕ ಒಂದು ಸೊನ್ನೆ ಕಂ, ಕ ಎರಡು ಸೊನ್ನೆ ಕ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.